ಕಾಲೇಜಲ್ಲಿ ಹೆಚ್ಚಾಯ್ತು ಅದು.
ಹ್ಞೂ
ನಾನು ಕ್ರಾಸಿಂಗ್ ಪಾತ್ ಅಂತೀವಲ್ಲ, ಆ ಥರದ್ದು ಎಂದೂ ಇರಲಿಲ್ಲ.
ಇರಲಿಲ್ಲ.
ರೂಮ್ ಲೈಟ್ ಆಫ್ ಆಗ್ತಾ ಇತ್ತು ಅಂತಂದರೆ ಎಷ್ಟು ಕರೆಕ್ಟ್ ಅಂತಂದರೆ ಅವ್ರು ಲೈಟ್ ಆಫ್ ಆದ ತಕ್ಷಣ ಬೇರೆಯವರು ಕ್ಲಾಕ್ನ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ರು ಅಂತ.
ಹಾಂ, ನಿಮ್ಮ ಪರಿಚಯದ ಸಮಯ ಹಾಂ ಪರಿಚಯದ.
ರಾಜಗೋಪಾಲ್ ವಾಂಜ್ರೆ, ಸುಜನ್ನು ಅಲ್ಲಿ ಬರ್ತಾಯಿದ್ರು.
ನಮಸ್ಕಾರ ಜನಾರ್ದನ್ ಸ್ವಾಮಿಯವರೇ.
ನಮಸ್ಕಾರ ವಸಂತ್ಜಿ.
ಹಾಂ, ಓಕೆ. ನೀವು ನಮಗೆ ವ್ಯಂಗ್ಯಚಿತ್ರಕಾರರಾಗಿ, ವಿಜ್ಞಾನಿಯಾಗಿ, ರಾಜಕಾರಣಿಯಾಗಿ, ಎಂ ಪಿಯಾಗಿ ಹಲವಾರು ಕ್ಷೇತ್ರಗಳಲ್ಲಿ ನಿಮ್ಮ ಕಾರ್ಯವ್ಯಾಪ್ತಿ ಇದೆ. ಈ ನಿಟ್ಟಿನಲ್ಲಿ ನಮ್ಮ ಒಂದು ಚಾನಲಿಗಾಗಿ ನೀವು ಒಂದು ನಮ್ಮ ಅವಕಾಶ ಕೊಟ್ಟದ್ದು thanks.
ಇಲ್ಲ ಇಲ್ಲ, ದೊಡ್ಡ ಮಾತು, thank you.
ನನಗೆ ನಿಮ್ಮ ತಂದೆಯವರು ಸ್ಕೂಲ್ ಮೇಷ್ಟ್ರಾಗಿದ್ದರು ಅಂತ ಹೇಳಿದ್ರಿ. ಸ್ಕೂಲ್ ಮೇಷ್ಟ್ರಲ್ ವಲಯದಿಂದ ನೀವು ಬಂದು ನೀವು ಒಬ್ಬನೇ ಮಗ ಅಂತ ಸಹ ಹೇಳಿದ್ರಿ. ಅವರ ತಂದೆಯವರ ತಂದೆಯವರು ಏನಾಗಿದ್ದರು?
ಅವರು ಎಲ್ಲ ಬಹುಶಃ ಅಗ್ರಿಕಲ್ಚರ್ ಮತ್ತು ಕೂಲಿಕಾರರು ಅಂತ ಅಂತ ಕಾಣಿಸುತ್ತೆ ಆಗಿನ ಕಾಲದಲ್ಲಿ.
ಬೋವಿ, ನೀವು ಬೋವಿ ಸಮಾಜದಿಂದ ಬಂದವರು ಅಂದರೆ ನೀವು ಕಲ್ಲು ಕಡಿಯುವುದೇ ನಿಮ್ಮ ಉದ್ದೇಶ, ಅದು ಕನ್ಸ್ಟ್ರಕ್ಷನ್ನೇ.
ಎಲ್ಲ ಕನ್ಸ್ಟ್ರಕ್ಷನ್ ರಿಲೇಟೆಡ್ ಆಮೇಲೆ ಒಂದೇ ಒಂದು ಅಂತ ಏನಿರಲ್ಲ, ಎಲ್ಲ ಅಗ್ರಿಕಲ್ಚರ್ ಇರ್ತದೆ, ಹೈನುಗಾರಿಕೆ ಇರುತ್ತೆ, ಹೊಲದಲ್ಲಿ ಕೆಲಸ ಮಾಡೋದು ಇರ್ತದೆ, ಹಿಂಗೆ ಎಲ್ಲ ಇರುತ್ತೆ ಗ್ರಾಮೀಣ ಜೀವನ ಎಲ್ರದ್ದು.
ಹಾಂ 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 ಹಾಂ. ನಿಮ್ಮ ತಂದೆಯವರಿಗೆ ತಂದೆಯವರು ಅವರು ಕೃಷಿಕರು. ನಿಮ್ಮ ತಂದೆಯವರಿಗೆ ಎಷ್ಟು ಅಣ್ಣ ತಮ್ಮಂದ್ರಿದ್ರು?
ಅವ್ರಿಗೆ ಆರು ಜನ, ಅವರೆಲ್ಲರೂ ಸೇರಿ ಆರು ಜನ ಬ್ರದರ್ಸ್ ಅವರು.
ಹಾಂ ಹಾಂ, ಆರು ಜನ. ಇವರು ಕೊನೆಯವರ?
ಇಲ್ಲ, ಇವರು ಕೊನೆಯದರಲ್ಲಿ ಎರಡನೇವರು.
ಹಾಂ, ಉಳಿದವರೆಲ್ಲ ಯಾವ ಕ್ಷೇತ್ರದಲ್ಲಿದ್ದಾರೆ ಅವರು?
ಎಲ್ಲ ಅಗ್ರಿಕಲ್ಚರಲ್ಲೇ ಊರಲ್ಲಿ.
ಹಾಂ, ಇವರೊಬ್ಬರೇ ಕಲ್ತವರು ನಿಮ್ಮ ತಂದೆಯವರೇ.
ಹೌದು ಹೌದು,
ಆದರೆ ಆ ಕ್ಷೇತ್ರದಲ್ಲಿ ನೀವು ಟೀಚರಾಗಿ ಮಗನಾಗಿ, ಅವರು ಪ್ರೈಮರಿ ಸ್ಕೂಲ್ ಟೀಚರ್ ಆಗಿದ್ದರು.
ಪ್ರೈಮರಿ ಸ್ಕೂಲ್, ಕರೆಕ್ಟ್,
ಅಂದರೆ ಶಿಕ್ಷಣದ ವ್ಯಾಪ್ತಿಯಿಂದ ನಿಮಗೆ ಇಂಥ ಅವಕಾಶಗಳು ಬಂತು ಅಂತ ನಾವು ತರ್ಕಿಸ್ಬೋದು ಅಲ್ವ? ಅಂದರೆ ಸ್ಕೂಲ್ ಟೀಚರಾಗಿ ಅದೇ ನೀವು ಒಂದು ವೇಳೆ ನಿಮ್ಮ ತಂದೆಯವರು ಸ್ಕೂಲ್ ಟೀಚರ್ ಆಗಿರೋದಿದ್ದರೆ
ಅಬ್ಸಲ್ಯೂಟ್ಲಿ. ಅದು ಅವರು ಓದಲಿಲ್ಲ ಅಂತಂದರೆ ನಾನು ಓದೋ ಸಾಧ್ಯತೆ ಕಡಿಮೆ ಇರ್ತಿತ್ತು.
ಕಡೆ ಇರ್ತದೆ. ಅದನ್ನು ಅದನ್ನು ಅದು ನಮಗೆ ತೆಗೆದುಕೊಂಡ ಲಾಭ ಅಂತ, ನಮ್ಮ ಸಮಾಜಕ್ಕೆ ಕೊಟ್ಟ ಲಾಭ ಅಂತ ನಾವು ತಿಳ್ಕೊಳ್ಬೋದು.
ಹೌದು, ಅದು ಒಂದು ನಿದರ್ಶನ, ಎಜುಕೇಷನ್ ಎಷ್ಟು ಇಂಪಾರ್ಟೆಂಟ್ ಆಗ್ತದೆ ಎಲ್ರಿಗೂ.
ನಿಮ್ಮೊಂದು ಟಿ ಇ ಡಿ ಒಂದು ಇಂಟರ್ವ್ಯೂ ಅಲ್ಲಿ ನಿಮ್ಮ ಮನೆ ಸಹ ತೋರಿಸಿದ್ರಿ, ಅದರಲ್ಲಿ ಹೇಗಿತ್ತು ನಿಮ್ಮ ಮನೆ ಅಂತ.
ಓಕೆ ಓಕೆ.
ನೀವು ಆ ಹಿನ್ನೆಲೆಯಲ್ಲಿ ಬಂದಿದ್ರಿ, ನಿಮಗೆ ಚಿತ್ರಕಲೆಯು ಹೇಗೆ ಆಸಕ್ತಿ ಬಂತು ಅಂತ? ಅಲ್ಲ, ಇತ್ತಾತ ಸಹಜವಾಗಿ ಬಂತ ಅದು?
ಏನಿಲ್ಲ, ಕೆಲವೊಂದು ಬಾರಿ ಯಾರು ಬರೆದಿದ್ದು ನೋಡಿದ್ರೆ ಅದಕ್ಕೆ ಅದಕ್ಕಿಂತ ಚೆನ್ನಾಗಿ ಬರಿಬೋದಲ್ಲ ಅಂತ ಅನಿಸಿ ಅನಿಸಿತ್ತಷ್ಟೇ.
ಹಾಂ ಹಾಂ ಹಾಂ
ಮೊದಲು ನಾನು ಎಲ್ಲ ಮಕ್ಕಳ ಥರ ಬಹುಶಃ ಈ ನೀಟಾಗಿರೋ ಚಿತ್ರಗಳನ್ನ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದೆ ಚಿಕ್ಕವನಿದ್ದಾಗ.
ಹಾಂ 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 ಹ್ಞೂ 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 ಹ್ಞೂ
ಮೂರನೇ ಕ್ಲಾಸು, ಎರಡನೇ ಕ್ಲಾಸು, ನಾಲ್ಕನೇ ಕ್ಲಾಸ್ ಇದ್ದಾಗ ಗಿಡ ಮರ, ಆ ಪ್ರಾಣಿ ಪಕ್ಷಿಗಳು ಅಂತಂದು. ಆಮೇಲೆ ಅನ್ನಿಸ್ತಾ ಬಂತು ಆ ರೀತಿ ಬರೆಯೋದು ಭಾಳ ಕಷ್ಟ, ಅದ್ರ ಬದಲು ವ್ಯಂಗ್ಯ ಚಿತ್ರಗಳು ಭಾಳ ಈಸಿ ಅಂತ ಅನ್ನಿಸ್ತಾ ಬಂತು. ಯಾಕಂದರೆ ಇಲ್ಲಿ ಯಾವುದೇ ರೂಲ್ಸ್ ಇಲ್ಲ.
ರೂಲ್ಸ್ ಇಲ್ಲ,
ಅದೇ ಒಂದು ಪ್ಯಾರೆಟ್ ಬರೀಬೇಕಂದ್ರೆ, ಒಂದು ನವಿಲು ಬರಿಬೇಕಂತಂದರೆ
ಅನಾಟಮಿ ಎಲ್ಲ ಬೇಡ.
ಅದು ಅದು ಸ್ಪಷ್ಟವಾಗಿ ಬರಲಿಲ್ಲ ಅಂತಂದರೆ ಅದರಲ್ಲಿ ಹೆಚ್ಚು ತಪ್ಪುಗಳು ಕಾಣ್ತವೆ.
ಪಕ್ಕ.
ಈ ತಪ್ಪುಗಳನ್ನೇ ಹಿಡ್ಕೊಂಡು ಆರ್ಟ್ ಮಾಡೋದು ಅಂತಂದರೆ ವ್ಯಂಗ್ಯ ಚಿತ್ರಕಾರ ಬದುಕಾಗ್ತದೆ. ಹೀಗಾಗಿ ಅದು ಈಸಿ ಅನ್ನಿಸ್ತು. ಮತ್ತು ಹೆಚ್ಚು ಕ್ವಿಕ್ ರಿಸಲ್ಟ್ಸ್, ಆಮೇಲೆ ಹೆಚ್ಚು ಜನಕ್ಕೆ ಅಪೀಲ್ ಆಗ್ತದೆ ಆಗ್ತಾ ಆಗ್ತಾ ಬಂತು ಅಂತ ನನಗೆ ಅನ್ನಿಸ್ತು.
ಹ್ಞೂ ಓಕೆ ಸರ್. ನೀವು ಮೆರಿಟ್ ಸ್ಟೂಡೆಂಟ್ ಅಂತ ತಿಳ್ಕೊಳ್ಳುವ, ನೀವು ಇಂಜಿನಿಯರಿಂಗಿಗೆ ಹೋಗಿದ್ರೆ
ಇಲ್ಲ, ನನಗಿನ್ನ ಚೆನ್ನಾಗಿ ಓದಿದವ್ರು ಭಾಳ ಜನ ಇರ್ತಾರೆ.
ಅದೇ ಅದೇ ಚೆನ್ನಾಗಿ ಓದೋಕ್ಕಿಂತ ನಿಮಗೆ ಲೋಕಾನುಭವ ಸಹ ಇತ್ತು ಅಂತ ಕಾಣ್ತದೆ. ನೀವು ಇಲ್ಲಿ ಅಲ್ಲಿ ನೀವು ಚಿತ್ರದುರ್ಗದಿಂದ ನೀವು ಪಿ ಯು ಸಿವರೆಗೆ ಅಲ್ಲಿ ಮಾಡಿದ್ರಿ ನೀವು ಸ್ಕೂಲಲ್ಲಿ?
ಮೊದಲು ಚಿತ್ರದುರ್ಗ ದೊಡ್ಡ ಜಿಲ್ಲೆ ಇದು, ದಾವಣಗೆರೆ, ಹರಿಹರ ಇವೆಲ್ಲವೂ ಕೂಡ ಚಿತ್ರದುರ್ಗ ಜಿಲ್ಲೆಗೆ ಸೇರಿಕೊಂಡಿದ್ದವು.
ಹಾಂ, ಜಿಲ್ಲೆ. ಹ್ಞೂ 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 ಹ್ಞೂ
ಆಮೇಲೆ ದಾವಣಗೆರೆ ಸಪ್ರೇಟಾಗಿ ಇನ್ನೊಂದು ಜಿಲ್ಲೆ ಆಯಿತು.
ಹಾಂ ಹಾಂ
ನಾ ನಾನು ನಾನು ನನ್ನ ತಂದೆ ನನ್ನ ತಾಯಿ ತಾಯಿಯವ್ರ ಊರು ಎಲ್ಲದೂ ಚಿತ್ರದುರ್ಗ ತಾಲೂಕು, ನಮ್ಮ ತಂದೆಯವರು ದಾವಣಗೆರೆ ತಾಲೂಕು.
ಹ್ಞೂ ಹ್ಞೂ
ಆಮೇಲೆ ಟೀಚರ್ ಆಗಿರೋದ್ರಿಂದ ಎಲ್ಲೆಲ್ಲಿ ವರ್ಗ ಆಗುತ್ತೋ ಅವರು ಚಿತ್ರದುರ್ಗದಲ್ಲೇ ಓದಿದ್ದು, ಟೀಚರ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್.
ಅವ್ರು ಗೌರ್ಮೆಂಟ್ ಸ್ಕೂಲ್, ಹಾಂ ಸ್ಕೂಲ್.
ಹೌದು ಹೌದು. ಐ ಸುಮಾರು ಐವತ್ತರಲ್ಲಿ ಅನಿಸುತ್ತೆ, ಸಾವಿರದ ಒಂಬೈನೂರ ಐವತ್ತು ಐವತ್ತೈದು ಆ ಆ ಸಮಯದಲ್ಲಿ. ಹೀಗಾಗಿ ನನ್ನ ಓದು ದಾವಣಗೆರೆಯಲ್ಲಿ ಆಯಿತು. ಯಾಕಂದರೆ ಅವ್ರು ಡ್ಯೂಟಿ ಮಾಡ್ತಾಯಿದ್ದು ಅವು ದಾವಣಗೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಆವಾಗ.
ಹ್ಞೂ ಹ್ಞೂ
ಆಮೇಲೆ ಸ್ವಲ್ಪ ಏನೋ ಚಿತ್ರದುರ್ಗದಲ್ಲಿರ್ತಕ್ಕಂಥ ಹೈಸ್ಕೂಲ್ಗೆ ಓದ್ಲಿಕ್ಕೆ ಬಂದೆ ನಾನು, ಕೆಲವು ತಿಂಗಳಲ್ಲಿದ್ದೆ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ದಾವಣಗೆರೆ ಹತ್ರ ಒಂದು ಐಗೂರು ಅನ್ನುವ ಒಂದು ಗ್ರಾಮ, ಅಲ್ಲಿ ಹೊಸದಾಗಿ ಹೈಸ್ಕೂಲ್ ಶುರುವಾಯಿತು. ಹೀಗಾಗಿ ಊರಿಗೆ ಹತ್ರ ಆಗುತ್ತೆ ಅನ್ನೋ ಕಾರಣಕ್ಕೆ ಮತ್ತೆ ಅಲ್ಲಿ ಹೋಗಿದ್ದಾಯಿತು.
ಹ್ಞೂ ನಿಮ್ಮ ತಂದೆಯವರ ಸ್ಕೂಲಲ್ಲಿ ನೀವು ಕಲ್ತಿದ್ದೀರಾ?
ಇಲ್ಲ ಅಂದರೆ ಸಾರಿ, ಅವರು ಅಂದರೆ ಅವರು ಸ್ಟೂಡೆಂಟ್ ಆಗಿರೋದು ಸ್ಕೂಲಲ್ಲ, ಅವ್ರು ಟೀಚ್ ಮಾಡ್ತಾಯಿದ್ರು. ಅವ್ರು ನನ್ನ ಫಸ್ಟ್ ಟೀಚರ್.
ಹಾಂ, ಟೀಚರ್ ಆಗಿದ್ದರು.
ಹ್ಞೂ
ಅವ್ರು ಏನು ಸಬ್ಜೆಕ್ಟ್ ಕಲಿಸ್ತಿದ್ರು ಅಂದರೆ ಜನರಲ್?
ಒಂದನೇ ಕ್ಲಾಸಿಂದ ನಾಲ್ಕನೇ ಕ್ಲಾಸು.
ಹಾಂ, ಸಾರಿ, ಹತ್ತನೇ ಕ್ಲಾಸ್.
ಅಲ್ಲಿ ಹಳ್ಳಿಯಲ್ಲಿ ಏನಂತಂದರೆ ಒಬ್ಬರೇ ಟೀಚರು, ಎಲ್ಲ ಕ್ಲಾಸ್ಗೂ ಎಲ್ಲ ಸಬ್ಜೆಕ್ಟ್ಗೂ ಅಲ್ವಾ.
ಹಾಂ ಹಾಂ ಏನು ಹಾಂ, ಓಕೆ ಓಕೆ.
ನಮ್ಮ ಊರಿಗೆ ಅವರೇ ಫಸ್ಟ್ ಟೀಚರ್ ಬೇರೆ.
ಹಾಂ ಹಾಂ
ಹೀಗಾಗಿ ಅಲ್ಲಿ ಬಂದಾಗ ಸ್ಕೂಲು ಇರಲಿಲ್ಲ ಅವರಿಗೆ, ಅಲ್ಲಿದ್ದ ಜೀವನ ಸ್ಟಾರ್ಟ್.
ಹಾಂ ಹಾಂ ಹಾಂ. ಅಲ್ಲಿ ಆದ ಮೇಲೆ ನೀವು ಆಗ ನಿಮ್ಮ ಸಹಪಾಠಿಗಳಲ್ಲಿ ಯಾರಿದ್ದವರು, ಈಗ ನಿಮಗೆ ಪರಿಚಯ ಇದ್ದವರು ಇದ್ದಾರೆ ಅಂದರೆ?
ಎಲ್ಲ ಇದ್ದಾರೆ, ತುಂಬ ನೂರಾರು ಜನ ಇದ್ದಾರೆ.
ಹಾಂ, ಇದ್ದಾರೆ.
ಹ್ಞೂ
ಅಲ್ಲಿ ನೀವು ಆಗೇನು ಕಾಂಪಿಟೇಷನ್ ಚಿತ್ರದಲ್ಲಿ ಅಲ್ಲಿ ಎಲ್ಲ ನೀವು ಹೋಗ್ತಾ ಇದ್ರೆ ಹೇಗೆ ಅದು ಅಂತ ಸ್ಕೂಲಿನ?
ಹೈಸ್ಕೂಲಲ್ಲಿದ್ದ, ಮಿಡ್ಲ್ ಸ್ಕೂಲಲ್ಲಿದ್ದಾಗ ಒಮ್ಮೆ ಅಷ್ಟೇ ತಾಲೂಕ್ ಲೆವೆಲ್ ಆರ್ಟ್ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ.
ಹ್ಞೂ
ಆಮೇಲೆ ಕಾಲೇಜಲ್ಲಿ ಹೆಚ್ಚಾಯ್ತು ಅದು.
ಹ್ಞೂ
ನಾನು ಆ್ಯಕ್ಚುಲಿ ವ್ಯಂಗ್ಯಚಿತ್ರ ಅಂತ ಸ್ಟಾರ್ಟ್ ಆಗಿದ್ದೆ ನಾನು ಪಿ ಯು ಸಿಯಲ್ಲಿದ್ದಾಗ.
ಹ್ಞೂ ಹ್ಞೂ
ಅಲ್ಲಿವರೆಗೆ ನಾನು ವ್ಯಂಗ್ಯಚಿತ್ರಗಳು ಬರಿತಾ ಇರಲಿಲ್ಲ, ನನಗೆ ಅದು ಗೊತ್ತೂ ಇರಲಿಲ್ಲ.
ಪಿ ಯು ಸಿ ಮಾಡಿದ್ದು ನೀವು ಚಿತ್ರದುರ್ಗದಲ್ಲಿ, ದಾವಣಗೆರೆಯಲ್ಲಿ, ಹಾಂ, ಅದೇ ರಂಗಲ್ಲಿ.
ದಾವಣಗೆರೆ ಡಿ ಆರ್ ಎಮ್ ಕಾಲೇಜ್. ಹೌದು,
ಅಲ್ಲೇ ನಿಮಗೆ ಇಂಜಿನಿಯರಿಂಗ್ ಸಿಕ್ಕಿತ್ತು.
ಪಕ್ಕದಲ್ಲೇ B D T engineering college, ಎರಡು ಅಕ್ಕಪಕ್ಕ ಇದೆ.
ಹಾಂ ಹಾಂ. ನಿಮ್ಮ ಸಹಪಾಠಿ.
ದಾವಣಗೆರೆ ಒಂದು ರೀತಿಯಾಗಿ ದಾನಿಗಳ ಪ್ಲೇಸ್ ಅದು.
ಹಾಂ
ಡಿ ಆರ್ ಎಮ್ ಆಗಲಿ, ಬಿ ಡಿ ಟಿ ಆಗಲಿ, ಇದೆಲ್ಲ ದಾವಣಗೆರೆಯ ದಾನಿಗಳು ಕೊಟ್ಟಂಥ ಕೊಡುಗೆ, ಅಂದಿನ ಸರ್ಕಾರಗಳ ಸಹಾಯದಿಂದ ಆಗಿರ್ತಕ್ಕಂಥ ಸರ್ಕಾರಿ ಶಾಲೆಗಳು ಇವೆಲ್ಲ.
ಹ್ಞೂ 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 ಹ್ಞೂ
ಸೊ ಹೀಗಾಗಿ ಡಿ ಆರ್ ಎಮ್
ಅಲ್ಲಿ ನಿಮಗೆ ಮುಖ್ಯವಾಗಿ ನಮ್ಮ ಜೋಶಿ ಈ ಪತ್ರಿಕೆ ಬರೆಯೋರು, ಅವರು ಒಂದು ವರ್ಷ ಸೀನಿಯರ್ ಆಗಿದ್ದರು ನಿಮಗೆ.
ರೈಟ್, ಅವರು ಒನ್ ಒನ್ ಇಯರ್ ಸೀನಿಯರ್ ನನಗೆ, ಕರೆಕ್ಟ್.
ಆಮೇಲೆ ಬಿ ಎಲ್ ಸಂತೋಷ್ ಸಹ ನಿಮ್ಮ
ಅವರು ಕೂಡ ಸೀನಿಯರ್ ನಮಗೆ, ಅಂದರೆ ಇಂಜಿನಿಯರಿಂಗ್ ಕಾಲೇಜಲ್ಲಿ.
ನಿಮಗೆ ಅದೇ ಒಂದು Engineering college. ನೀವು ಅವರ ಅಲ್ಲಿಯೂ ನಿಮ್ಗೆ ರಾಜಕೀಯ ಮತ್ತು ಸಾಹಿತ್ಯದ ಸೋಂಕಿ ಇತ್ ಇರಲಿಲ್ಲ.
ಕರೆಕ್ಟ್ ಕರೆಕ್ಟ್. ಇರಲಿಲ್ಲ ನಮಗೆ ಯಾವಾಗ ಬಹುಶಃ ನನಗಂತೂ ರಾಜಕೀಯದ ಬಗ್ಗೆ ಆಗಲಿ, ಏನು ನಾಲೆಡ್ಜ್ ಆಗಲಿ ಅಥವಾ ಇನ್ವಾಲ್ವ್ಮೆಂಟ್ ಆಗಲಿ, ಅಥವಾ ಯಾವುದೇ ಒಂದು
ಇರಲಿಲ್ಲ. ನಾಲೆಜ್.
ಕ್ರಾಸಿಂಗ್ ಪಾತ್ ಅಂತೀವಲ್ಲ, ಆ ಥರದ್ದು ಎಂದೂ ಇರಲಿಲ್ಲ.
ಇರಲಿಲ್ಲ. ಆಗ ಬಿ ಎಲ್ ಸಂತೋಷ್ ಅವರು ಅವರು ಆರ್ ಎಸ್ ಎಸ್ ಚಟುವಟಿಕೆಯಲ್ಲಿ ಇದ್ರ ಗೊತ್ತಿಲ್ಲ.
ಕಾಲೇಜಲ್ಲಿ ಇದ್ದಾಗ ಇರಲಿಲ್ಲ ಅನಿಸುತ್ತೆ, ಅದು ನನ್ನ ಗಮನಕ್ಕೆ ಬಲ್ಲದೇ ಇರ್ಬೋದು. ಆಮೇಲೆ ಕಾಲೇಜಿದ್ದ ಶಿಕ್ಷಣವನ್ನು ಅವರು ಯಶಸ್ವಿಯಾಗಿ ಮುಗಿಸಿದ ಮೇಲೆ ಅವರು ಅದರಲ್ಲಿ ಹೆಚ್ಚು ತೊಡಗಿಸ್ಕೊಂಡ್ರು ಅಂತ ಕಾಣಿಸುತ್ತೆ.
ಹಾಂ, ಇದನ್ನು ಸೀರಿಯಸ್. ಅವರು ಬ್ರಹ್ಮಚಾರಿಯಾಗಿ ಉಳಿದಿದ್ದಾರೆ ಅಂತ ಅಲ್ವಾ ಅಂತ ಕಾಣ್ತದಲ್ವ? ಅವರು ಅವರು ಅದೇ ಕ್ಷೇತ್ರದಲ್ಲಿ ಉಳಿದಾರ.
ಹಾಂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಅವರು ತಗೊಂಡ್ರೆ ಇಲೆಕ್ಟ್ರಿಕಲ್ಲ ಏನವರು?
ಇಲ್ಲ, ಇನ್ಸ್ಟ್ರುಮೆಂಟೇಷನ್ ಟೆಕ್ನಾಲಜಿ, ನಂದು ಇನ್ಸ್ಟ್ರುಮೆಂಟೇಷನ್ ಟೆಕ್ನಾಲಜಿ ಒಂದೇ ಡಿಪಾರ್ಟ್ಮೆಂಟು, ನನಗೆ ಸೀನಿಯರ್ ಅವರು.
ನೀವು ನೀವು ಇವು ಹಾಂ ಹಾಂ ಎಸ್ ವಿ ಜೋಶಿ ಅವರು ಕಂಪ್ಯೂಟರ್ ಸೈನ್ಸ್.
ಜೋಶಿ ಅವರು ಕಂಪ್ಯೂಟರ್ ಸೈನ್ಸ್.
ಅವರೀಗ ಬಿ I B M ಅಲ್ಲಿದ್ದಾರೆ.
ಹಾಂ, ತುಂಬ ಹೌದು, ಅವರು ಭಾಳ ವಿಶೇಷವಾದ ಪ್ರತಿಭೆ ಅದು ಕೂಡ.
ಹಾಂ, ಅವರು ಸಾಹಿತ್ಯ ಕ್ಷೇತ್ರ ಇದರಲ್ಲೆಲ್ಲ ಅದೇ ಅವರು ಪ್ರತಿ ನಿಮ್ಮ ಪ್ರತಿಭೆ ಎಲ್ಲ ಇದ್ದಾರೆ.
ಕನ್ನಡದಲ್ಲಂತೂ ಅವರು ಭಾಳ ಕರಾರು ವಾಕಿನ ವ್ಯಕ್ತಿತ್ವ.
ಹ್ಞೂ
ಕಾಲೇಜಲ್ಲಿದ್ದಾಗಲೂ ಅಷ್ಟೇ ಭಾಳ ಅನೇಕ ವಿಷಯಗಳಲ್ಲಿ ಒಂದು ರೀತಿ ಕರಾರು ವಾಕಿನ ವ್ಯಕ್ತಿತ್ವ ಅವ್ರದ್ದು.
ಹ್ಞೂ
ಅವರು ಎಲ್ಲ ಇನ್ನು ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ಹೇಳ್ತಾ ಇರ್ತಾರೆ, ಕರೆಕ್ಟು ಒಂಬತ್ತು ಗಂಟೆಗೆ ಅವ್ರ ರೂಮ್ ಲೈಟ್ ಆಫ್ ಆಗ್ತಾಯಿತ್ತು ಅಂತಂದು.
ಹಾಂ
ಎಷ್ಟು ಕರೆಕ್ಟ್ ಅಂತಂದರೆ ಅವ್ರ ಲೈಟ್ ಆಫ್ ಆದ ತಕ್ಷಣ ಬೇರೆಯವರು ಕ್ಲಾಕ್ನ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ರು ಅಂತ.
ಹಾಂ, ಅಷ್ಟು ಸಮಯ ಪರಿಪಾರ ಎಸ್ ವಿ ಜೋಶಿ ಅವರು.
ಅಷ್ಟು ಸಮಯ ಜೋಶಿ ಅವರು, ಶ್ರೀವತ್ಸ ಜೋಶಿ ಅವರು.
ಹಾಂ, ಜೋಶಿ ಅವರು ಇನ್ನೊಬ್ಬರು
ಹಾಂ, ಆಮೇಲೆ ಅವರು ತುಂಬ ಟ್ಯಾಲೆಂಟೆಡ್ ಆಗಿದ್ದರು. ಆಮೇಲೆ ಕಾಲೇಜಲ್ಲಿ ಬಹುಶಃ ಎಲ್ಲ ಸಬ್ಜೆಕ್ಟಲ್ಲಿ ಟಾಪರ್ ಆಗಿದ್ದರು ಅಂತ ಕಾಣಿಸುತ್ತೆ.
ಅವರು ಕಾರ್ಕಳ.
ಎಂದೂ ತೋ ಎಂದೂ ತೋರಿಸ್ಕೊಳ್ತಕ್ಕಂಥವ್ರಲ್ಲ, ಆದರೆ ಭಾಳಷ್ಟು ಪರಿಶ್ರಮ ಮತ್ತು ಶ್ರದ್ಧೆ ಇರ್ತಕ್ಕಂಥ ವ್ಯಕ್ತಿ
ಹ್ಞೂ ಅವರು ಕಾರ್ಕಳ ಕಡೆಯವರು ಅವರು.
ಮೋಸ್ಟ್ಲಿ ಆ ಕಡೆ ಅನಿಸುತ್ತೆ.
ಹಾಂ, ಇವರು ಸನ್ ಬಿ ಎಲ್ ಸಂತೋಷ್ ದಕ್ಷಿಣ ಕನ್ನಡ.
ಹೌದು, ಅಂದ್ಕೊಂಡಿದ್ದೀನಿ.
ಹೌದೌದು. ಇದು ನಿಮಗೆ ರಾಜಕೀಯ ಮತ್ತು ಸಾಹಿತ್ಯ ವಲಯದಲ್ಲಿ, ಚಿತ್ರಕಲೆಯ ವಲಯದಲ್ಲಿ ಯಾರು ನಿಮಗೆ ಗಣನೀಯವಾಗಿ ಹಾಗೇನು ಯಾರು ಇರಲಿಲ್ಲ ಅಲ್ಲಿ ಒಂದು ಆದರ್ಶ ವ್ಯಕ್ತಿ?
ಚಿತ್ರಕಲೆಯಲ್ಲಿ ನನಗೇನಂತ ಯಾರೂ ಇರ್ತಿರ್ಲಿಲ್ಲ.
ಹಾಂ, ಹಾಗಾದ್ರೆ ನೀವು ಪತ್ರಿಕೆಗಳಿಗೆ ಚಿತ್ರ ಕಳಿಸ್ತಾ ಇದ್ದೀರ ಆಗ?
ಇಲ್ಲ, ಎಂದೂ ಚಿತ್ರ ಕಳಿಸಿಲ್ಲ ನಾನು ಪತ್ರಿಕೆಗೆ.
ಹಾಂ ಹಾಂ, ಪತ್ರಿಕೆ
ವ್ಯಂಗ್ಯಚಿತ್ರ ಇದ್ದರೆ ಸ್ಟಾರ್ಟ್ ಆಗಿದ್ದದು.
ವ್ಯಂಗ್ಯ ಚಿತ್ರಗಳಿಗೆ ಕಳಿಸ್ತಾ ಇದ್ರ ನೀವು ಪಿ ಯು ಸಿ
ಹಾಂ, ಅಲ್ಲಿ ದಾವಣಗೆರೆಯಲ್ಲಿ ನಗರವಾಣಿ ಮತ್ತು ಜನತಾವಾಣಿ ಅಂತ ಎರಡು ಪ್ರಸಿದ್ಧಿ ಪ್ರಸಿದ್ಧ ಪತ್ರಿ ಪತ್ರಿಕೆಗಳು.
ಪತ್ರಿಕೆ? ಹಾಂ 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 ಹ್ಞೂ
ಅದು ಅದು ಕಳಿಸ್ಬೇಕನ್ನೋದು ಗೊತ್ತಿರಲಿಲ್ಲ.
ಹ್ಞೂ
ಕಸ್ತೂರಿಯಲ್ಲಿ ಬಂದಿದ್ದಂಥ ಒಂದು ಚಿತ್ರ ನೋಡಿ ನಾನು ನನ್ನ ಫ್ರೆಂಡ್ಗೆ ಹೇಳಿದೆ, ಇದೇನು ಈ ಥರದ್ದು ಪಬ್ಲಿಷ್ ಮಾಡಿದ್ದಾರೆ, ಇದಕ್ಕಿಂತ ಚೆನ್ನಾಗಿ ಬರೀಬೋದಿತ್ತಲ್ವಾ ಅಂತ ಅನ್ನಿಸ್ತು.
ಹ್ಞೂ ಹ್ಞೂ ಹ್ಞೂ
ಅದನ್ನ ನಾನು ಹಂಚ್ಕೊಂಡಾಗ ಅವರು, ಏ ಇಲ್ಲ ಇಲ್ಲ, ಪತ್ರಿಕೆಯಲ್ಲಿ ಬಂದಿದೆ ಅಂತಂದರೆ ಚೆನ್ನಾಗೇ ಇರುತ್ತೆ, ನಿನಗೆ ಕರೆಕ್ಟಾಗಿ ಗೊತ್ತಿಲ್ಲ ಹೆಂಗೆ ಯಾವುದು ಒಳ್ಳೆ ವ್ಯಂಗ್ಯಚಿತ್ರ ಅಂತಂದು ಅಂತ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನನಗೆ ಅಷ್ಟು ಜ್ಞಾನ ಇಲ್ಲ, ಒಳ್ಳೇದು ಯಾವುದು ಒಳ್ಳೇದು ಅಲ್ಲದೆ ಇರೋದು ಯಾವುದು ಅಂತ ವಿಮರ್ಶೆ ಮಾಡ್ತಕ್ಕಂಥ ಶಕ್ತಿ ಇಲ್ಲ ಅನ್ನೋದು ಅವರ ಅಭಿಪ್ರಾಯ ಆಗಿತ್ತು. ಕೊನೆಗೆ ಆಯಿತು, ನಿಮಗೆ ಅಷ್ಟು ಚೆನ್ನಾಗಿ ಗೊತ್ತೇ, why don't you right ಅಂತ ಕೇಳಿದರು. ಸರಿ, ಅದು ನಾನೇ ಬರೆದು ತೋರಿಸಿದೆ, ಅವ್ರಿಗೆ ಇಂಪ್ರೆಸ್ ಆಯಿತು, ಏ ಚೆನ್ನಾಗಿದೆಯಲ್ಲ.
ಇವರು ನಿಮ್ಮ ಸ್ಕೂಲು ಲೆಕ್ಚರ್ ಅಥವಾ ಸಹಪಾಠಿ?
ಇಲ್ಲ, ಅಲ್ಲಿನ ಸ್ನೇಹಿತ ದಾವಣಗೆರೆಯಲ್ಲಿದ್ದಂಥ ಅವರು ಏನು ಮಾಡಿದರು, ಏ ನೀನೇ ಚೆನ್ನಾಗಿ ಬರ್ತೀಯಲ್ಲಪ್ಪ.
ಅಲ್ಲಿ ಪ್ರಕಟ ಆಯಿತು,
ಪ ಇಲ್ಲ ಇಲ್ಲ ಇಲ್ಲ, ಪ ಕಸ್ತೂರಿ ಪತ್ರಿಕೆ ನೋಡಿದಾಗ ಅನಿಸಿದ್ದದು.
ಕಸ್ತೂರಿಯೆಲ್ಲ ಪ್ರಕಟ ಆಯಿತು ಪ್ರಥಮ. ಹಾಂ ಹಾಂ, ಅನಿಸಿದ್ದ.
ಆಮೇಲೆ ಅಲ್ಲಿಗೆ ನಿಂತ್ಕೊಂಡಿದ್ದೆ.
ಹಾಂ
ಆಮೇಲೆ ಅವರು ನೇ ನೀನೇ ಪಬ್ಲಿಷ್ ಮಾಡ್ಬೋದಲ್ಲ ಅಂತ.
ಹಾಂ
ಓ ಬಿಡ, ಪಬ್ಲಿಷ್ ಮಾಡೋದು ಅಂತಾರೆ ಭಾಳ ದೊಡ್ಡ ಕೆಲಸ, ಅದಕ್ಕೆ ಯಾರ್ಯಾರಿಗೋ ಗೊತ್ತಿರಬೇಕಾಗತ್ತೆ, ನಮಗೆಲ್ಲ ಎಲ್ಲಿದೆಲ್ಲಿ ಸಾಧ್ಯ ಅನ್ನೋ ಥರನೇ ನಾನಿದ್ದೆ.
ಹಾಂ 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 ಹ್ಞೂ
ಇಲ್ಲ ಇಲ್ಲ ನೀನು ನಾಲ್ಕು ಬರೀ ಹೇಳ್ತೀನಿ, ಇಲ್ಲಿ ಸ್ಥಳೀಯ ಪತ್ರಿಕೆ ಹೋಗಿ ಕೊಟ್ಟು ಬರೋಣ ಅಂತಂದರು.
ಹ್ಞೂ
ಆಮೇಲೆ ಅದನ್ನೆಲ್ಲ ತೊಗೊಂಡು ನಾವು ಜನತಾವಾಣಿ ಪತ್ರಿಕೆಗೆ ಹೋಗಿ ಕೊಟ್ಟಾಗ ಅವರು ನೋಡಿ ಕೆಲವೊಂದು ಸಲಹೆನ ಕೊಟ್ಟರು, ಹೇಗಿನ್ನೂ ಇಂಪ್ರೂವ್ ಮಾಡ್ಬೋದು.
ಹ್ಞೂ ಯಾರು ಎಡಿಟ್ರಲ್ಲಿ?
ಆವಾಗ ಷಡಾಕ್ಷರಪ್ಪನವರು ಅಂತ ಇಟ್ಟರು, ಬಟ್ ಅವ್ರು ಇರಲಿಲ್ಲ ಅವತ್ತು ನಾವು ಹೋದಾಗ, ಇನ್ನೊಬ್ರು ಆಫೀಸರ್ ಇದ್ದರು ಅನಿಸುತ್ತೆ.
ಹಾಂ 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 ಹಾಂ
ಅವರು ನೋಡಿ ಇನ್ನೂ ಇದನ್ನ ಇಂಡಿಯನ್ ಇಂಕಲ್ಲಿ ಬರೀಬೇಕು, ಈ ಥರ ಪತ್ರಿಕೆ ಪೇಪರಲ್ಲಿ ಬರೀಬೇಕು ಹಾಗೆ ಅಂತ ಅವ್ರ ಪಾಪ ಅವರ ಸಲಹೆಗಳನ್ನ ಕೊಟ್ಟರು. ಸರಿ ಅಂತಂದು ಸಿ ನಾವು ನಮ್ಮ ಕಾರ್ಟೂನ್ಗಳನ್ನೆಲ್ಲ ಪಬ್ಲಿಷ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಇದು ಕ್ಲಿಯರ್ ಆಯ್ತು ಈಗ ಅಂತಂದು ನಾವು ವಾಪಸ್ ಬರ್ಬೇಕಾದ್ರೆ ನಾನು ನಮ್ಮ ಕಾರ್ಟೂನ್ಗಳನ್ನ ವಾಪಸ್ ಕೊಡಿ ಅಂತಂದು ಕೇಳಿದರೆ, ಇರಲಿ ಬಿಡಿ ಪರವಾಗಿಲ್ಲ ಇರಲಿ ಇಟ್ಕೊಂಡಿರ್ತೀವಿ ಅಂತ ಅಂದರು.
ಹ್ಞೂ ಹ್ಞೂ
ಸರಿ, ಏನು ಅದರಲ್ಲಿ ನೋ ಹಾರ್ಮ್ ಬಿಡಿ ಅಂತಂದು ನಾನು ಬಂದೆ.
ಹ್ಞೂ ಹ್ಞೂ
ಸೊ ವಿತ್ ಎ ಕನ್ಕ್ಲೂಷನ್ that ಇದು ಎಂದೂ ಕೂಡ ಪಬ್ಲಿಷ್ ಆಗಲ್ಲ ಅಂತಂದು. ಅಲ್ಲಿದ್ದ ಸುಮಾರು ಒಂದು ತಿಂಗಳು ಎರಡು ತಿಂಗಳು ಕಳೀತು ಅನಿಸುತ್ತೆ.
ಹ್ಞೂ
ಆಮೇಲೆ ಒಂದಿನ ನಮ್ಮ ಊರಿಗೆ ಹೋಗ್ಬೇಕು ಅಂತ ದಾವಣಗೆರೆಯಿಂದ ನನ್ನ ಬಸ್ ಹತ್ತಿ ಕೂತ್ಕೊಂಡಿದ್ದೆ. ಸಂಡೇ ಬೆಳಗ್ಗೆ ಅನ್ಸುತ್ತೆ, ಸಂಡೇನೋ ಸ್ಯಾಟರ್ಡೇನೋ. ಯಾರೋ ಪಕ್ಕದಲ್ಲಿ ನ್ಯೂಸ್ ಪೇಪರ್ ಇಟ್ಕೊಂಡು ಕೂತ್ಕೊಂಡಿದ್ರು ಜನತಾವಾಣಿನ. ಸುಮ್ಮನೆ ನೋಡಿದೆ, ಅದ್ರ ಫ್ರಂಟ್ ಪೇಜಲ್ಲಿ ಟಾಪಲ್ಲಿ ಸೆಂಟ್ರಲ್ಲಿ ನನ್ನ ಕಾರ್ಟೂನ್ ಪಬ್ಲಿಷ್ ಆಗಿದೆ.
ಹ್ಞೂ ಯಾವ ವಿಷಯದ ಬಗ್ಗೆ ಅದು?
ನನಗೆ ವಿಷಯನ ಯಾರೋ ಈ ರಸ್ತೆ ಬದಿಯಲ್ಲಿ ಭವಿಷ್ಯ ಹೇಳ್ತಾರಲ್ಲ, ಅವರು ಭವಿಷ್ಯ ಕೇಳಲಿಕ್ಕಂತೂ ಒಬ್ಬ ವ್ಯಕ್ತಿ ಕೂತ್ಕೊಂಡಿದ್ದಾನೆ.
ಹಾಂ ಹ್ಞೂ
ಆತನ ಹಿಂದೆ ಅವನ ವೈಫ್ ಲಟ್ಟಣಿಗೆ ಹಿಡ್ಕೊಂಡು ನಿಂತ್ಕೊಂಡಿದ್ದಾಳೆ.
ಹ್ಞೂ
ಅಂದರೆ ಮನೆ ಬಿಟ್ಟು ಎಷ್ಟೊತ್ತಾಯ್ತು ಇನ್ನೂ ಮನೆಗೆ ಬಂದಿಲ್ಲ ಅಂತ.
ಹ್ಞೂ
ಈತ ಕೈ ಹಿಡ್ಕೊಂಡು ನೋಡಿ ಭವಿಷ್ಯ ಹೇಳ್ತಕ್ಕಂಥ ವ್ಯಕ್ತಿ, ಸದ್ಯದಲ್ಲೇ ನಿಮ್ಮ ತಲೆಗೆ ದೊಡ್ಡ ಆಪತ್ತು ಕಾದಿದೆ ಸ್ವಾಮಿ ಅಂತ ಹೇಳ್ತಾರೆ.
ಹ್ಞೂ
ಅಂದರೆ ಅಲ್ಲೇ ವಸ್ತುಸ್ಥಿತಿನ ಅನಲೈಸ್ ಮಾಡ್ಕೊಂಡು ಅಲ್ಲೇ ಹೇಳ್ತಾರೆ ಭವಿಷ್ಯ ಅದು.
ಹೇಳಿ. ಹ್ಞೂ
ಹ್ಞೂ ಅದು ಫನ್ನಿಯಾಗಿತ್ತು.
ಅಲ್ಲ, ಅದು ಅದ್ರ ಹಿಂಬದಿ ಹಿಂದೆ ಸಹ ಕೆಲವು ಕಾರ್ಟೂನ್ ಪ್ರಿಂಟ್ ಆಗಿತ್ತ ನಿಮಗೆ ಗೊತ್ತು?
ಇಲ್ಲ ಇಲ್ಲ, ಅದೇ ಫಸ್ಟ್ ಕಾರ್ಟೂನ್.
ಹಾಂ, ಅದು ಫಸ್ಟ್ ಕಾರ್ಟೂನ್.
ಹಾಂ, ಅದು
ನೀವು ಪ್ರತಿದಿನ ಮನೆಯಿಂದ ಅಲ್ಲಿಗೆ ಬರ್ತಿದ್ರಾ ದಾವಣಗೆರೆಗೆ?
ಇಲ್ಲ, ಅಲ್ಲಿ ಹಾಸ್ಟೆಲ್ ಇದ್ದಿದ್ದು.
ಹಾಂ,
ಅಲ್ಲಿ ಯಾವಾಗ ವೀಕೆಂಡಲ್ಲಿ.
ನಿಮ್ಮ ಮನೆ ಇದ್ದದ್ದು ಚಿತ್ರದುರ್ಗದಲ್ಲಿ?
ಹ್ಞೂ ಹ್ಞೂ ಇಲ್ಲಿ ದಾವಣಗೆರೆ ಹತ್ರ, ದಾವಣಗೆರೆ ಹೋಗ್ತಾ ಆನ್ಗೋಡ್ ಅಂತ ಬರುತ್ತೆ, ಭರಮಸಾಗರ ಫಸ್ಟು ಈ ಚಿತ್ರದುರ್ಗ ಕಡೆಯಿಂದ ಹೋದಾಗ.
ಹಾಂ, ಆನಗೂಡ. ಹಾಂ, ಬರಮ. ಹಾಂ
ಆ ಆನ್ಗೋಡಿಂದ ಬಲಗಡೆ ಹೋದರೆ ನಮಗೆ ಅಗಸನಕಟ್ಟೆ ಅಂತ ಸಿಗುತ್ತೆ.
ಹಾಂ
ಅಲ್ಲಿಂದ ಮುಂದೆ ಹೋದರೆ ತುಂಬಿಗೆರೆ, ಅದರಿಂದ ಮುಂದೆ ಹೋದರೆ ಲಿಂಗಾಪುರ ಅಂತ ಒಂದು ಚಿಕ್ಕ ಹಳ್ಳಿ.
ಹಾಂ. ಅಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ನಿಮ್ಮ ಇದಕ್ಕೆ ದಾವಣಗೆರೆಗೆ?
ದಾವಣಗೆರೆ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ ಅನ್ಸುತ್ತೆ.
ಹಾಂ ಹಾಂ. ನೀವು ಬಸ್ಸಲ್ಲೇ ಹೋಗ್ತಿದ್ರಲ್ಲಿ.
ಹಾಂ, ಬಸ್ ಒಂದು
ಅಲ್ಲಿ ಪ್ರೈವೇಟ್ ಬಸ್ಸುಗಳು ಹೆಚ್ಚು ಅಂತಲ್ವ?
ಪ್ರೈವೇಟ್ ಬಸ್ಗಳು ಆವಾಗ ಗೌರ್ಮೆಂಟ್ ಬಸ್ ಇದ್ದಾಗ ಇರಲಿಲ್ಲ ಅಷ್ಟೊಂದು, ಪ್ರೈವೇಟ್ ಬಸ್ಗಳೇ ಇದ್ದಿದ್ದು, ಬಟ್ ತುಂಬ ವಿರಳ.
ಹ್ಞೂ ಹ್ಞೂ ಅದೇ ಅದೇ ಪ್ರೈವೇಟ್, ಅದೇ ಹಾ ಹೊಸ ವಿರಳ ಅದೇ ಪ್ರೈ ಅಲ್ಲೆಲ್ಲ ಗೌರ್ಮೆಂಟ್ ಖಾಸಗಿ ಬಸ್ಸುಗಳು ನಮ್ಮ ನಮ್ಮ ಅಣ್ಣನ ಮನೆ ಆ ಹೊಸದುರ್ಗದಲ್ಲಿತ್ತು.
ಹ್ಞೂ
ಆ ಏರಿಯಾದಲ್ಲಿ ಹಲವಾರು ಗೌರ್ಮೆಂಟ್ ಬಸ್, ವಿಜಯ ಬಸ್ಸು ಇದೆಲ್ಲ.
ಕರೆಕ್ಟ್.
ಭರಮಸಾಗರದಲ್ಲಿ ನಾಡಿಗೇರು ಅಂತ ನಾಡಿಗ್ ಅಂತ ನಾಡಿಗೇರು ಅಂತ ಒಬ್ಬರು ಕಾರ್ಟೂನಿಸ್ಟನಿದ್ದ. ದಾವಣಗೆರೆಯಲ್ಲಿ ಎಚ್ ಪಿ ಮಂಜುನಾಥ್ ಅಂತ, ಹಾಂ ನಿಮ್ಗೆ ಪರಿಚಯ ಇದ್ದವ್ರು?
ಎಸ್ ವಿ ಮಂಜುನಾಥ್ ಅವರು, ರಾಜಗೋಪಾಲ್ ವಾಂಜ್ರೆ, ಸೃಜನ್ನು ಅಲ್ಲಿ ಬರ್ತಾಯಿದ್ರು.
ಹಾಂ ಪರಿಚಯ ಇದೆ. ಹಾಂ ಸುಜನ್ ಅವರು ಬಳ್ಳಾರಿಯಲ್ಲಿದ್ದರು.
ಹಾಂ, ಬಳ್ಳಾರಿ ಮತ್ತು ಏಕನಾಥ್ ಬಂಗಾಳಿ ಅವರು, ಅವ್ರದ್ದು ಈ ಕಡೆ ಪಕ್ಕದಲ್ಲಿ, ಹೌದು, ಅವರು ಅಲ್ಲಿ ಬರ್ತಾಯಿದ್ರು.
ಹಾಂ ಹಾಂ ಶಿವಮೊಗ್ಗದ ಹತ್ರ. ಹಾಂ ಅವರೆಲ್ಲ ಕ ಸಂ ಅವ್ರ ಸಂಪರ್ಕದಲ್ಲಿತ್ತ.
ಎಲ್ಲರದ್ದು ಸಂಪರ್ಕ ಇದೆ, ಭೇಟಿ ಆಗ್ತಾ ಇದ್ವಿ.
ಹಾಂ ಭೇಟಿಯಾಗಿದೆ.
ಹೌದು
ಅವರು ಸಹ ನಿಮಗೆ ನಿಮ್ಮ ಚಿತ್ರಗಳನ್ನು ಗಮನಿಸಿದ್ದಾರೆ.
ಹೌದು ಹೌದು ಹೌದು
ನಿಮಗೆ ಜನತಾವಾಣಿ ಪ್ರತಿ ಪ್ರತಿ ಏನಾದ್ರು ಮತ್ತೆ ಕಳಿಸಿದ್ರು ಅವರು? ಇಲ್ಲ. ಪತ್ರಿ ಪತ್ರಿ ಜನತಾವಾಣಿಯಲ್ಲಿ ನಿಮ್ಮ ಚಿತ್ರ ಪ್ರಿಂಟ್ ಆದದ್ದು ನೋಡಿದ್ರಿ.
ಹೌದು.
ನಿಮಗೆ ಒಬ್ಬ ಸಹ ಓದುಗನಿಂದ ನಿಮಗೆ ಗೊತ್ತಾಯಿತು. ಆಕಸ್ ನೋಡ ನೋಡಿದ್ದು ಅದಕ್ಕೆ ಮತ್ತೆ ನೀವು ಎಡಿಟರನ್ನು ಸಂಪರ್ಕಿಸಿ ನಮಗೆ ಕಳಿಸಿ, ಅವರೇನು ಪ್ರತಿ ಏನಾದ್ರು ಕಳಿಸಿದ್ರೆ ಏನಿಲ್ಲ
ಅದು ನಾನು ಆಕಸ್ಮಿಕ ನೋಡಿದ್ದಕ್ಕೆ. ಇಲ್ಲ, ನಾನೇ ಹೋಗಿ ಐದು ಕಾಪಿ ಕೊಂಡ್ಕೊಂಡು ಬಂದೆ ಅವತ್ತು.
ನಿಮ್ಗೆ ಅವ್ರ ವ್ಯಾಪಾರ.
ಅಂದರೆ ಫಸ್ಟ್ ಟೈಮ್ ಎಲ್ಲ ಖುಷಿ ಅನಿಸ್ತದೆ. ಆಮೇಲೆ ನನಗೆ ಫಸ್ಟ್ ಡೌಟ್ ಆಗಿದ್ದು ಏನಂತಂದರೆ, ಯಾರೋ ನನ್ನ ಚಿತ್ರನ ಕದ್ದು ಅವ್ರು ಪಬ್ಲಿಷ್ ಮಾಡಿದ್ದಾರೆ ಅಂದ್ಕೊಂಡಿದ್ದೆ ನಾನು.
ಹ್ಞೂ ಅದು ಬಣ್ಣ. ಹ್ಞೂ ಹ್ಞೂ ಸಾಮಾಜಿಕ ವ್ಯಂಗ್ಯ ಚಿತ್ರಗಳನ್ನು ಎದುರು ಪುಟದಲ್ಲಿ ಹಾಕಿದ್ರು ಅವರು ಫ್ರಂಟ್ ಪೇಜಲ್ಲಿ.
ಫ್ರಂಟ್ ಪೇಜಲ್ಲಿ. ಹಿಂಗೆ ಹಿಂಗಾಗಿ ಪೊಲಿಟಿಕಲ್ ಕಾರ್ಟೂನ್ ಹಾಕ ನನ್ನ ಹತ್ರ ಇದೆ, ನನ್ನ ಹತ್ರ ಇದೆ.
ಅದು ಇದೆ ನಿಮ್ಮಲ್ಲಿ, ಆ ಪ್ರತಿ ಇದೆ ನಿಮ್ಮ ಅದು ಅಂತ ತೋರಿಸಿ. ಓಕೆ, ಹೀಗೆ ನಿಮ್ಮ ಕಥೆಗಳನ್ನು ಮಾಡಿದ್ರಿ. ಆಮೇಲೆ ಜನತಾವಾಣಿ ಮತ್ತು ಇನ್ನೊಂದು ಪತ್ರಿಕೆ ಏನು ಹೇಳಿ ಅಲ್ಲಿ ಸಹ ಕಳಿಸಿದ್ರಿ ನೀವು?
ನಗರವಾಣಿ ಫಸ್ಟ್ ಜನತಾವಾಣಿ ನನ್ನ ನನ್ನ ವ್ಯಂಗ್ಯಚಿತ್ರಗಳು ಪಬ್ಲಿಷ್ ಮಾಡಿದ್ದು.
ಹಾಂ
ಈಗ ಅದರ ಎಡಿಟರ್ ವಿಕಾಸ್ ಅಂತ,
ಹಾಂ ಇದು tablet, ಇದು ಬ್ರಾಡ್ ಶೀಟ್ ಪೇಪರ್ ಅಲ್ವಾ ನಗರ?
very learned person. Correct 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 black and white.
ಅದು colour black and white?
ಹ್ಞೂ ಅದು ಕೂಡ ಬ್ಲ್ಯಾಕ್ ಆ್ಯಂಡ್ ವೈಟ್.
Nagaravani ಸಹ ಹಾಂ ಹಾಂ
ಅಲ್ಲಿ ನಾಗಮ್ಮ ಕೇಶವಮೂರ್ತಿಗಳು ಅಂತಂದು ಅವರು ಮತ್ತು ಕೇಶವಮೂರ್ತಿಗಳು ಅವರು ಅದನ್ನ ಪತ್ರಿಕೆ ನಡೆಸ್ತಾಯಿದ್ರು.
ಹಾಂ ಹಾಂ
ಅಲ್ಲಿ ಮಲ್ಲೇಶ್ ಅವರು ಪ್ರಮುಖವಾಗಿದ್ದಾಗ ಅವರು ಇದೊಂದು ಅವರೇ ಕಾಂಟ್ಯಾಕ್ಟ್ ಮಾಡಿಸಿ ನಮ್ಮ ಪತ್ರಿಕೆಗೂ ಬರಿಬೋದಲ್ಲ ಅಂತಂದು ಇದಾದಾಗ ಡೈಲಿ ಅವರು ಸಾಯಂಕಾಲ ಯಾರೋ ಒಬ್ಬರು ಸೈಕಲಲ್ಲಿ ನಮ್ಮ ಹಾಸ್ಟೆಲ್ ಇಂಜಿನಿಯರಿಂಗ್ ಕಾಲೇಜ್ ಹಾಸ್ಟೆಲಿಗೆ ಕಳಿಸ್ಬಿಡೋರು.
ಹ್ಞೂ ಹ್ಞೂ ಹ್ಞೂ
ನಾಳೆ ಏನು ಸಬ್ಜೆಕ್ಟ್ ಇದೆ ಅನ್ನೋದನ್ನ ಆ ವ್ಯಕ್ತಿ ತೊಗೊಂಬಂದು ನನಗೆ ಹೇಳ್ತಾಯಿದ್ರು.
ಹ್ಞೂ ಹ್ಞೂ ಅಂದರೆ ದಿನ ದಿನ ಕಾರ್ಟೂನ್ ಬರಿತಾ ಇದ್ರಿ ನೀವು?
ಪ್ರಮುಖವಾಗಿರ್ತಕ್ಕಂಥ ಆರ್ಟಿಕಲ್. ನಗರವಾಣಿ ತುಂಬ ದಿನ ಬರದೆ ಆ ಥರ ಅನಿಸುತ್ತೆ.
ಹಾಂ, ದಿನ ದಿನ ಅದು ದಿನ ದಿನ ದಿನಪತ್ರಿಕೆ ಅದು.
ಕರೆಕ್ಟ್. ದಿನಪತ್ರಿಕೆ ಜನತಾವಾಣಿನೂ ದಿನಪತ್ರಿಕೆ, ನಗರವಾಣಿ ದಿನಪತ್ರಿಕೆ.
ಹಾಂ, ಅವರಿಬ್ಬರು ಪಾಪ ಪೈಪೋಟಿ ಇತ್ತಾಗಾರೆ ಅಲ್ಲಿ.
ಹಾಂ, ಪೈಪೋಟಿ ಇತ್ತು.
ಹಾಂ, ನೀವು ಆ ಪೈಪೋಟಿಯ ಲಾಭ ಏನಾದ್ರು ಪಡೆದಿದ್ದೀರ?
ಏನಿಲ್ಲ, ಇಬ್ಬರಿಗೂ ಪಬ್ಲಿಷ್ ಮಾಡಿದೆ, ಇಬ್ಬರಿಗೂ ಪಬ್ಲಿಷ್ ಮಾಡೋರು.
ಅದಕ್ಕೇನು ಸಂಭಾವನೆ ಏನು ಬರ್ತಿರಲಿಲ್ಲ ಹೆಚ್ಚು ವಿಷಯ?
ಸಾಮಾನ್ಯ ಬರ್ತಾಯಿತ್ತು ಅನಿಸುತ್ತೆ.
ಹಾಂ, ಸ್ವಲ್ಪ ಏನೋ ಕೊಡ್ತಾಯಿದ್ರು.
ಹಾಂ, ಹೌದು ಹೌದು.
ಆಗ ನಿಮ್ಮ ತಂದೆಯವರು ಏನು ನೋಡಿ ಏನು ಹೇಳ್ತಿದ್ರು ಸ್ಕೂಲಲ್ಲಿ ಚಿತ್ರ ಬರೆಯೋದನ್ನು ಅವರ ಮನೆಗೆ ತಲುಪ್ತಾ ಇತ್ತ ಪತ್ರಿಕೆಗಳು?
ನಮ್ಮ ಊರು ಎಷ್ಟು ರಿಮೋಟ್ ಅಂತಂದರೆ ಪತ್ರಿಕೆ ಬರ್ತಾ ಇತ್ತು.
ಅದರಲ್ಲಿ ಈ ಪತ್ರಿಕೆಗಳು ಬರ್ತಾ ಇತ್ತಾ?
ಬ ಇಲ್ಲ, ಅವರು ಪ್ರಜಾವಾಣಿನ ಯಾವುದೋ ತರಿಸ್ತಾ ಇದ್ರು ಅಪ್ಪ ಆವಾಗ. ಅವರು ಅದು ಪತ್ರಿಕೆ ಪೋಸ್ಟಲ್ಲಿ ಬರ್ತಾ ಇತ್ತು.
ಹಾಂ
ಹೀಗಾಗಿ ಇವತ್ತಿನ ಪತ್ರಿಕೆ ಒಂದು ವಾರ ಆದಮೇಲೆ ನಮ್ಮೂರು ತಲುಪೋದು.
ಹಾಂ ನೋಡ್ತಾ ಇದ್ದೆ.
ಹೀಗಾಗಿ ದೇಶದಲ್ಲಿ ಪ್ರಧಾನಮಂತ್ರಿಗಳು ಚೇಂಜ್ ಆದರೂ ಕೂಡ ಗೊತ್ತಾಗ್ಲಿಕ್ಕೆ ಒಂದು ವಾರ ಆಗೋದು ನಮಗೆ.
ಹಾಂ ಹಾಂ.
<laughs>